Hubli Dharwad ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕಳೆದ ಒಂದು ತಿಂಗಳ ಸಮಯದಿಂದ ಸುಮಾರು 70 ಮಾದಕ ದ್ರವ್ಯ ಕಾಯ್ದೆ ಅಡಿಯಲ್ಲಿ, NDPS ಕಾಯ್ದೆ ಅಂತ ಏನಂತಾರೆ ಅದರ ಅಡಿಯಲ್ಲಿ ಸುಮಾರು 70 ಪ್ರಕರಣಗಳನ್ನ ನಾವು ಕಳೆದ ಒಂದು ತಿಂಗಳಲ್ಲಿ ದಾಖಲು ಮಾಡಿದ್ದೀವಿ. ಅದರಲ್ಲಿ ಸುಮಾರು 58 ಪ್ರಕರಣಗಳು ಕನ್ಸಂಪ್ಷನ್ ರಿಲೇಟೆಡ್ ಇದೆ. ಒಟ್ಟು 315 ಜನರನ್ನು ನಾವು ವಶಕ್ಕೆ ತಗೊಂಡು ದಸ್ತಗಿರಿ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಅನುಸರಿಸಿದ್ದೀವಿ. ಅದರಲ್ಲಿ ಸುಮಾರು 254 ಕನ್ಸ್ಯೂಮರ್ಸ್ ಇದ್ದಾರೆ. ಅದನ್ನು ಬಿಟ್ಟು 61 ಮೆಂಬರ್ಸು ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಬೋತ್ ಕ್ಯಾಟಗರಿಯಲ್ಲಿ ಇರುವಂಥದ್ದು ತಮಗೆಲ್ಲ ತಿಳಿದೇ ಇದೆ. ಇದ್ರ ಜೊತೆಗೆ ಏನು ಪ್ರಕರಣಗಳು ದಾಖಲಾಗಿದೆ, ಈ 70 ಪ್ರಕರಣಗಳಲ್ಲಿ ಇನ್ನೂ ಆಳವಾದ ತನಿಖೆಯನ್ನು ಮಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಆರೋಪಿಗಳು, ಅದರಲ್ಲಿ ಕನ್ಸ್ಯೂಮರ್ಸ್ ಮತ್ತು ಪೆಡ್ಲರ್ಸ್ ಇಬ್ಬರನ್ನೂ ವಶಕ್ಕೆ ತಗೊಂಡು ವಿಚಾರಣೆ ಮಾಡುವಂಥ ಒಂದು ಪ್ರಕ್ರಿಯೆ ಜಾರಿಯಲ್ಲಿದೆ. ನಮ್ಮ 16 police ಠಾಣೆಗಳು, ಅಂದರೆ 15 law and order police station ಮತ್ತು ಸೆನ್ police station ಸೇರಿದಂತೆ 16 police ಠಾಣೆಗಳಲ್ಲಿ ತಲಾ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಂತ ಮಾಡಿ ತನಿಖೆಯನ್ನು ಅತ್ಯಂತ ಸಮಗ್ರವಾಗಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲೇ ನಮ್ಮ ಮಾಹಿತಿ ಸಂಗ್ರಹ ಕಾರ್ಯ ನಡೀತಾ ಇದ್ದಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಸಮಯದಲ್ಲಿ ಒಬ್ಬ ವ್ಯಕ್ತಿ, ರಾಜಸ್ಥಾನ್ ಮೂಲದ ಒಬ್ಬ ವ್ಯಕ್ತಿ ನಮಗೆ ವಶಕ್ಕೆ ಸಿಗ್ತಾನೆ. ಆ ವಶಕ್ಕೆ ಪಡ್ಕೊಂಡು ನಾವು ಅವನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವನ ಜೊತೆ ಸ್ವಲ್ಪ ಮಾದಕ ವಸ್ತುಗಳು ಇರುವಂಥದ್ದು ಕಂಡು ಬರುತ್ತೆ. ಸೊ ಅದನ್ನು ನಾವು ಪ್ರಕರಣ ದಾಖಲು ಮಾಡಿಕೊಂಡು ಅವನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಕೇಶವಾಪುರ police ಠಾಣಾ ವ್ಯಾಪ್ತಿಯಲ್ಲಿ ಒಂದು ರೂಮಲ್ಲಿ ಅವನು ವಾಸ ಮಾಡ್ತಿರುವಂಥದ್ದು ನಮಗೆ ತಿಳಿದು ಬರುತ್ತೆ. ಅಲ್ಲಿ ಹೋಗಿ ನಾವು ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪಂಚರ ಸಮಕ್ಷಮದಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾದಕ ವಸ್ತುಗಳು ಮತ್ತು ಹಣ ಹಾಗೂ ಸಾಕಷ್ಟು ಮೆಟೀರಿಯಲ್ಲು ಸಿಕ್ಕಿದೆ. ಅವನ ಕಡೆಯಿಂದ ನಾವು ವಶ ಪಡ್ಕೊಂಡಿರೋ ವಸ್ತುಗಳ ವಿವರಗಳನ್ನು ಹೇಳೋದಾದರೆ ಸುಮಾರು 888 ಗ್ರಾಮಷ್ಟು ಗಾಂಜಾ ಮತ್ತು ಒಂದು ಕಾರ್, 96,50,000 ಕ್ಯಾಶ್, ಒಂದು ಐಫೋನ್, ವಿವಿಧ ಬ್ಯಾಂಕಿಗೆ ಸೇರಿದಂತಹ ಒಟ್ಟು 30 ATM ಕಾರ್ಡ್ಗಳು, 36 ಚೆಕ್ ಬುಕ್ಗಳು, 4 ಪಾಸ್ಪೋರ್ಟ್, 4 ಪಾಸ್ಬುಕ್, 9 ಪಾನ್ ಕಾರ್ಡ್, 7 ವಿವಿಧ ರಬ್ಬರ್ ಸ್ಟ್ಯಾಂಪ್ಗಳು ಮತ್ತು 6 ಸ್ಟ್ಯಾಂಪಿಂಗ್ ಮಿಷಿನ್ಸ್ ಪ್ರಿಂಟ್ ತೆಗಿಲಿಕ್ಕೆ ಉಪಯೋಗಿಸುವಂಥದ್ದು. ಒಟ್ಟು ಇಷ್ಟೆಲ್ಲ ವಸ್ತುಗಳು ಸಿಕ್ಕಿದೆ. ಹಾಗಾಗಿ ನಾವು ಸೂಕ್ತ ಕಲಂಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಕೈಗೆತ್ತಿಕೊಂಡಿದ್ದೇವೆ. ಒಬ್ಬ ರಾಜಸ್ಥಾನ್ ಮೂಲದ ವ್ಯಕ್ತಿಯನ್ನು ನಾವು ವಶಕ್ಕೆ ತಗೊಂಡು ವಿಚಾರಣೆಯನ್ನು ತೀವ್ರಗೊಳಿಸಿದ್ದೇವೆ.
ಬರೇ ಬಹುಮಾನ.
ಬಹುಮಾನದ ಅಮೌಂಟ್ ಸರ್ ಭಾಳ ಕಡಿಮೆ ಇದೆ, ಸ್ವಲ್ಪ ಹೆಚ್ಚಿಗೆ ಮಾಡಿ. ಪಾಪ ಅವ್ರು ಕಷ್ಟಪಟ್ಟು.
ಅಲ್ಲ, ನಮ್ಮ ಅಪರಾಧ ಪತ್ತೆಗೆ ಮಾಧ್ಯಮದವರು ಸಹಕರಿಸಿ, ನಿಮಗೆ ಹೆಚ್ಚಿನ ಮೊತ್ತದ ಬಹುಮಾನವನ್ನು ಕೊಡೋಣ.
ಅಲ್ಲ, ನಮ್ಮದು ಬೇಡ ಸರ್, ಸಿಬ್ಬಂದಿಗಳು ಹೆಚ್ಚಿಗೆ ಮಾಡಿ.
ಸರ್, ನಾವು ಸಿನ್ಸಿರಿಟಿಯಿಂದ ಪದ್ಧತಿ ಪ್ರಕಾರ ನಿಮ್ಗೆ ಹೇಳೋಕೆ ಚಲೋ ಬರ್ತೈತಿ ಸರ್. ನಾವು ಪತ್ರಕರ್ತರು ಯಾವಾಗೂ ನಾವು ಪೊಲೀಸರು ವಿರುದ್ಧ ಇರೋಲ್ಲ. ಏನ್ ತಪ್ಪಿದ್ರಕ್ಕೆ ಬರ್ದ ಬರಿತೀವಿ ಸರ್ ನಾವು.
ಸರ್, ನಾನು ಹೇಳಿದ್ ಬರೆಯೋದಲ್ಲ, ಪತ್ತೆ ಮಾಡೋದ್ರಲ್ಲಿ ನಿಮ್ ಸಹಕಾರ ಕೊಡಿ. ಇವಾಗ ಮೊನ್ನೆ ನಿಮ್ಮ ಒಬ್ರು ಸ್ನೇಹಿತರು ಪತ್ತೆ ಮಾಡಿದ್ರು, ಅವರಿಗೆ ಒಂದು ಚಿಕ್ಕ ನಗದು ಬಹುಮಾನವನ್ನ ಕೊಟ್ವಿ.
ಸರ್, ಅವ್ರಿಗೆ ನಗದು ಬಹುಮಾನ ಕೊಟ್ರಿ ಸರ್. ಹೆಚ್ಚಿಗೆ ಇರುತ್ತೆ ರೀ.
ಇಲ್ಲ ನೋಡಿ, ಇಲ್ಲಿ ಕೇಳಿ, ಇಲ್ಲ ಒಂದ್ ನಿಮಿಷ. ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳು ಯಾವುದೇ ಒಂದು ಬಹುಮಾನದ ನಿರೀಕ್ಷೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಂದು ಮಾಡ್ತಾ ಇದ್ದಾರೆ. ನಾವು ಕೂಡ ಬೆಳಗ್ಗೆ 6-7 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಕೆಲಸ ಮಾಡ್ತಿದೀವಿ. ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸಿಬ್ಬಂದಿಗಳು ಹೊರ ಜಿಲ್ಲೆ, ಹೊರ ರಾಜ್ಯಗಳಿಗೂ ಕೆಲಸ ಮಾಡ್ತಿದ್ದಾರೆ. ಅದು ನಮ್ಮ ಇಲಾಖೆಯನ್ನ ನಾವು ಮೋಟಿವೇಟ್ ಮಾಡ್ಲಿಕ್ಕೆ ಬೇರೆ ಬೇರೆ ಮಾರ್ಗಸೂಚಿಗಳಿದಾವೆ ನಮಗೆ. ಬಹುಮಾನನೇ ಘೋಷಣೆ ಮಾಡಬೇಕು ಅಂತ ಹೇಳಿ, that will take care of it internally.